ಸರ್ಕಾರಿ ಶಾಲೆಯ ಶಿಕ್ಷಕಿಯಾಗಿ ಉದ್ಯೋಗ ಪಡೆದಿದ್ದ ವೇಳೆ 2012ರಲ್ಲಿ ಎಸ್ಎಸ್ಎಲ್ಸಿ ನಕಲಿ ಮಾರ್ಕ್ಸ್ ಕಾರ್ಡ್ ನೀಡಿರುವ ಆರೋಪ ಸಾಬೀತಾದ ಹಿನ್ನೆಲೆಯಲ್ಲಿ ಅಮಾನತಾಗಿದ್ದ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ದಳಸನೂರು ಸರ್ಕಾರಿ ಶಾಲಾ ಶಿಕ್ಷಕಿ ವೀಣಾ ಈಗ ಪುನಃ ಅಮಾನತಾಗಿದ್ದಾರೆ. ಪ್ರತಿನಿತ್ಯ ಶಾಲಾ ಕರ್ತವ್ಯದ ಅವಧಿಯಲ್ಲಿ ಶಾಲೆಗೆ ಸರಿಯಾದ ಸಮಯಕ್ಕೆ ಹಾಜರಾಗದೇ ಇರೋದು, ಶಾಲಾ ಅವಧಿಯಲ್ಲಿ ಸಹಶಿಕ್ಷಕರು ಹಾಗೂ ಸಿಆರ್ಪಿ ಜೊತೆ ಜಗಳ ಮಾಡೋದು, ಅವಾಚ್ಯ ಶಬ್ದಗಳಿಂದ ಜೋರು ಧ್ವನಿಯಲ್ಲಿ ಮಾತನಾಡೋದು, ಶಾಲಾ ತರಗತಿಯ ಅವಧಿಯಲ್ಲಿ ಅತಿಯಾದ ಮೊಬೈಲ್ ಬಳಕೆ ಮಾಡೋದು, ಶಾಲಾ ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನಗಳನ್ನು ಸಮರ್ಪಕವಾಗಿ ಬೋಧನೆ ಮಾಡದೇ ಇರೋದು, ಸದರಿ ಶಿಕ್ಷಕಿಯ ವರ್ತನೆಯಿಂದ ಅದೇ ಶಾಲೆಯ 18 ವಿದ್ಯಾರ್ಥಿಗಳು ವರ್ಗಾವಣೆ ಪ್ರಮಾಣ ಪತ್ರಗಳನ್ನು ಪಡೆದು ಬೇರೆಡೆಗೆ ಹೋಗಿರೋದ್ರಿಂದ ಈ ಕುರಿತು ವೀಣಾ ಶಿಕ್ಷಕಿಯ ವಿರುದ್ಧ ಬಹಳಷ್ಟು ಆರೋಪಗಳು ಕೇಳಿಬಂದಿದ್ವು. ಈ ಆರೋಪಗಳ ಕುರಿತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಎಸ್ಡಿಎಂಸಿ ಸದಸ್ಯರು ಹಾಗೂ ಪೋಷಕರ ಜೊತೆ ಚರ್ಚೆ ಮಾಡಲಾದಾಗ ಎಲ್ಲ ಆರೋಪಗಳು ಸತ್ಯಕ್ಕೆ ಹತ್ತಿರವಾಗಿ ಕಂಡುಬಂದಿರುವ ಹಿನ್ನೆಲೆಯಲ್ಲಿ ಕೋಲಾರ ಜಿಲ್ಲೆಯ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು, ಶಿಸ್ತು ಪ್ರಾಧಿಕಾರದ ಕೃಷ್ಣಮೂರ್ತಿ ದಳಸನೂರು ಶಾಲಾ ಶಿಕ್ಷಕಿ ವೀಣಾರವರ ಮೇಲೆ ಕರ್ತವ್ಯ ಲೋಪದ ಆರೋಪಗಳ ಕುರಿತು ಇಲಾಖಾ ವಿಚಾರಣೆಯನ್ನ ಕಾಯ್ದಿರಿಸಿ ಮುಂದಿನ ಆದೇಶದವರೆಗೂ ಸೇವೆಯಿಂದ ವಜಾಗೊಳಿಸಿ ಆದೇಶ ಹೊರಡಿಸಿದ್ದಾರೆಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಮುನಿಲಕ್ಷ್ಮಯ್ಯ ತಿಳಿಸಿದ್ದಾರೆ.
ದಳಸನೂರು ಶಾಲೆಯಲ್ಲಿ ಶಾಲಾ ಮಾತೆಯರಂತಕ್ಕಂಥ ಶ್ರೀಮತಿ ವೀಣಾರವರು ಕರ್ತವ್ಯ ನಿರ್ವಹಿಸ್ತಾ ಇದ್ದರು. ಅವ್ರ ಬಗ್ಗೆ ಮೊದಲಿಂದಲೂ ದೂರುಗಳು ಇರ್ತಕ್ಕಂಥದ್ದು ಗಮನಕ್ಕೆ ಬಂದಿತ್ತು. ನಾನು ಈ ತಾಲೂಕಿಗೆ ಬಂದು 3 ತಿಂಗಳಾಯಿತು. ನಾನು ಬಂದ ಮೇಲೂ ಸಹ ನಮ್ಮ ಅಲ್ಲಿ SDMC ಅಧ್ಯಕ್ಷರು ಮತ್ತು ಆ ಶಿಕ್ಷಕರು ನನಗೂ ಸಹ ದೂರನ್ನು ನೀಡಿದರು. ಅದರಂತೆ ನಾನು ಶಾಲೆಗೆ ಭೇಟಿ ಕೊಟ್ಟು ಮತ್ತು ಅವ್ರನ್ನೆಲ್ಲ ಸಭೆ ಮಾಡಿ, ನೀವು ಶಿಕ್ಷಕರು ಇದ್ದೀರಿ, ಶಾಲೆಯ ಒಂದು ಅಭಿವೃದ್ಧಿ ಆಗಬೇಕು, ಮಕ್ಕಳ ಒಂದು ಶೈಕ್ಷಣಿಕ ಗುಣಮಟ್ಟ ಸುಧಾರಿಸಬೇಕು, ನೀವು ಶಾಲೆಗೆ ಪಾಠವನ್ನು ಸರಿಯಾದ ರೀತಿಯಲ್ಲಿ ಬೋಧನೆ ಮಾಡಬೇಕು ಅಂತೇಳಿ ಅವರಿಗೆ ಸಮಾಧಾನಪಡಿಸಿ ಎಲ್ಲರೂ ಅನ್ಯೋನ್ಯತೆಯಿಂದ ಕೆಲಸ ಮಾಡ್ಕೊಂಡು ಹೋಗಬೇಕು ಅಂತೇಳಿ ನಾನು ತಿಳಿಸಿ ಬಂದಿದ್ದೆ. ಅದು ಬಂದಾಗಲೂ ಸಹ ಮತ್ತೆ ಅದೇ ರೀತಿ ಪದೇ ಪದೇ ದಿನೇ ದಿನೇ ಜಗಳ ಆಡೋದು, ಮತ್ತು ಶಿಕ್ಷಕರಿಗೆ ಮತ್ತು ಗುಂಪುಗಾರಿಕೆ ಮಾಡ್ತಕ್ಕಂಥದ್ದು, ಮಕ್ಕಳಿಗೆ ಪಾಠ ಮಾಡದಿರ್ತಕ್ಕಂಥದ್ದು, ಮತ್ತು ಪ್ರತಿ ಯಾವಾಗಲೂ ಮೊಬೈಲಲ್ಲೇ ನಿರತರಾಗಿರ್ತಕ್ಕಂಥದ್ದು, ಮತ್ತು ಏನೇ ಕೆಲಸಗಳು ಹೇಳಿದರೂ ಜವಾಬ್ದಾರಿಯನ್ನು ವಹಿಸ್ಕೊಳ್ಳದೆ ಒಂದು ಬೇಜವಾಬ್ದಾರಿ ತೋರಿಸಿರ್ತಕ್ಕಂಥದ್ದು ಕಂಡು ಬಂದಿತ್ತು. ಆನಂತರ ನಮಗೆ ಉಪನಿರ್ದೇಶಕರು ನಮಗೆ ಫೋನ್ ಮಾಡಿ ತಿಳಿಸಿದರು. ಅವರು ಅಲ್ಲಿ ಉಪನಿರ್ದೇಶಕರಿಗೂ ದೂರು ಹೋಗಿದೆ. ಆಮೇಲೆ ಅವರು ನೀವು ರಿಪೋರ್ಟ್ ಕೊಡಬೇಕು ಅಂದರು. ನಾವು ಹೋದಂಥ ಸಮಯದಲ್ಲಿ ಏನು ಅಂಶಗಳನ್ನು ಗಮನಿಸಿದ್ವಿ, ಅಲ್ಲಿ ಏನು ಲೂಪ್ ಹೋಲ್ಸ್ ಇದ್ದಾವೆ, ಏನು ನಡೀತಾ ಇದೆ ಅವನ್ನೆಲ್ಲ ಒಂದು ವರದಿಯನ್ನು ಕೊಟ್ಟು ಆ ವರದಿಯ ಮೇಲೆ ಮುಂದಿನ ಕ್ರಮಕ್ಕಾಗಿ ಅಂತ ನಾವು ಉಪನಿರ್ದೇಶಕರಿಗೆ ವರದಿಯನ್ನು ಕೊಟ್ಟರಿ. ಅದನ್ನೆಲ್ಲ ಗಮನಿಸಿ ಉಪನಿರ್ದೇಶಕರು ಅಮಾನತು ಮಾಡಿದ್ದಾರೆ. ಅದು ಅಮಾನತು ಮಾಡ್ತಕ್ಕಂಥ ಅಧಿಕಾರ ಉಪನಿರ್ದೇಶಕರಿಗೆ ಸೇರ್ತಕ್ಕಂಥದ್ದು, ನಮಗೆ ಅಧಿಕಾರ ಇಲ್ಲ. ಹಾಗಾಗಿ ಅದರಂತೆ ಉಪನಿರ್ದೇಶಕರು ಅಮಾನತನ್ನು ಮಾಡಿದ್ದಾರೆ. ಈಗ ಅದನ್ನು ಅಮಾನತನ್ನು ಜಾರಿ ಮಾಡಲಿಕ್ಕೆ ನಮ್ಮ ಕಚೇರಿಯ CRP ಮತ್ತು EC ಅವರು ಹೋಗಿ ಅದನ್ನು ಆ ಒಂದು ಅಮಾನತು ಕಾಪಿಯನ್ನು ಸಂಬಂಧಿಸಿದ ಶಿಕ್ಷಕರಿಗೆ ಕೊಟ್ಟು ಅಮಾನತು ನಿನ್ನೆಯಿಂದಲೇ ಅದು ಜಾರಿಗೆ ಬಂದಿದೆ. ಅದಕ್ಕೆ ಅಮಾನತು ಮಾಡಲಾಗಿದೆ.
ಸರ್, ಅವರ ಅಮಾನತು ಕಾಪಿನ ಸ್ವೀಕರಿಸೋದಕ್ಕೆ ರೆಡಿ ಇಲ್ಲ ಅನ್ನೋ ಆರೋಪನೂ ಸಹ ಪೋಷಕರು ಮಾಡ್ತಾ ಇದ್ದಾರೆ.
ಅಲ್ಲ, ಅದು ಸ್ವೀಕರಿಸದೇ ಇದ್ರೆ ನಾವು ಅಟೆಂಡೆನ್ಸಲ್ಲಿ ಬರಿತೀವಿ, ಆ ಡೇಟ್ ಹಾಕಿ ಎಂಟ್ರಿ ಮಾಡಿ ಬರೆದು ಕ್ಲಾಸ್ಗೂ ಕಾಪಿ ಕೊಡ್ತೀವಿ, ಮತ್ತು ಅವ್ರಿಗೆ ರಿಜಿಸ್ಟರ್ ಪೋಸ್ಟ್ ಮುಖಾಂತರ ಅವ್ರ ಮನೆಗೆ ಪೋಸ್ಟ್ ಮಾಡ್ತೀವಿ.
ಯಾವುದೇ ಪೋಷಕರು ಸಹ ಅವ್ರ ಮೇಲೆ ಏನಾದರೂ ಆರೋಪ ಮಾಡಿದಂಥ ಸಂದರ್ಭದಲ್ಲಿ ಬೇರೆಯವ್ರ ಕಡೆಯಿಂದ ಫೋನ್ ಮಾಡಿಸಿ ಧಮಕಿ ಹಾಕಿಸುವಂಥದ್ದು, ಅಲ್ಲಿ ಮುಖ್ಯೋಪಾಧ್ಯಾಯರು ಸಹ ಬೆದರಿಕೆ ಹಾಕುವಂಥದ್ದನ್ನು ಸಹ ಅವ್ರ ಪೋಷಕರು ಆರೋಪ ಮಾಡ್ತಿದ್ದಾರೆ ಸರ್.
ಇಲ್ಲ, ಆ ಥರ
ಅಲ್ಲಿ
ಅಲ್ಲ, ಮುಖ್ಯೋಪಾಧ್ಯಾಯರು ಹಾಕಿರ್ತಾರೆ ಅನ್ನೋ ನನಗೆ ಗೊತ್ತಿಲ್ಲ. ಬಟ್ ನನಗೆ ಯಾರೇ ಯಾರೇ ರಾಜಕೀಯ ವ್ಯಕ್ತಿಗಳಾಗಲಿ ಅಥವಾ ಬೇರೆ ಯಾರು ಯಾರು ನನಗೆ ಕರೆ ಮಾಡಿ ಆ ವಿಚಾರದಲ್ಲಿ ಯಾರು ಮಾತಾಡಿಲ್ಲ.
CRPಗೂ ಸಹ ಧಮಕಿ ಹಾಕಿದ್ದಾರೆ ಅನ್ನೋ ಮಾತನ್ನು ಸಹ ನೇರವಾಗಿ SDMC ಅಧ್ಯಕ್ಷರೇ ಆರೋಪ ಮಾಡ್ತಾ ಇರುವಂಥದ್ದು.
ಅಲ್ಲ, ಅದು ನನ್ನ ಗಮನಕ್ಕೂ ಹೇಳಿದ್ರು ಅವರು, ಈ ಥರ ನನಗೂ ಧಮಕಿ ಹಾಕಿ ಈ ಥರ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಅಂತಲೂ ತಿಳಿಸಿದ್ದಾರೆ. ನನಗೆ ಯಾರು ಕರೆ ಮಾಡಿ, ಯಾರೇ ವ್ಯಕ್ತಿಗಳಾಗಲಿ ಯಾರು ನನಗೆ ಯಾರು ಕರೆ ಮಾಡಿ ಧಮಕಿ ಹಾಕಿ
ಸರ್, ಸಸ್ಪೆಂಡ್ ಆಗಿರೋದು ನಿಜನಾ ಸರ್?
ಸಸ್ಪೆಂಡ್ ಆಗಿದ್ದೀನಿ ಈಗಾಗಲೇ.
ಆದೇಶ ಇನ್ಯಾಕೆ ಸರ್ ಕೊಟ್ಟಿಲ್ಲ?